ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ ಬೆಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಿಬ್ಬಂದಿ ಪ್ರಾಮಾಣಿಕರು ಬಿಯನ್ನು ಮಾರಾಟ ಮಾಡಿದ್ರೂ ಪರವಾಗಿಲ್ಲ ಅವರು ಭ್ರಷ್ಟರಲ್ಲ ಪ್ರತಿಯೊಂದಕ್ಕೂ ರೈತನೇ ಹಣ ಕೊಡಬೇಕಾದ್ರೆ ಇವ್ರಿಗೆ ಯಾಕೆ ಕೆಇ ಬಿ ಕೆಲಸ ಬೇಕೋ ನಲವತ್ನಾಲ್ಕು ಸಾವಿರದ ಆರ್ನೂರ ಹತ್ತು ರೂಪಾಯಿ ಕಟ್ಟಿದ್ದಾರೆ ಏನೋ ಕೋಲಾರ ಜಿಲ್ಲೆಯ ಕೆಇ ಬಿ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದು ತೇಲಿಗೆ ಚಾಪಾಕಾಗದ ಹಗರಣವನ್ನೇ ಮೀರಿಸ್ತದೆ ಒಂದಲ್ಲ ಎರಡಲ್ಲ ಇವತ್ತು ಈ ಕೆ ಇ ಬಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ತುಂಬಿ ತುಳುಕ್ತಾ ಇದೆ ಅಂತೇಳಿದ್ರೆ ಹಾಂ ಹಿಂದೆ ಇದ್ದಂತಹ ಕಂಬಿಗಳು ತಂತಿಗಳನ್ನ ಮತ್ತು ಆಯಿಲ್ಗಳನ್ನ ಹಳೆ ಟಿ ಸಿಗಳನ್ನ ರಾಜಾರೋಷವಾಗಿ ನಕಲಿ ದಾಖಲನ್ನು ಸೃಷ್ಟಿ ಮಾಡಿ ಮಾರಾಟ ಮಾಡೋ ದಂಧೆ ಇತ್ತೀಚೆಗೆ ಅದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಚಾರ ಆಗಿತ್ತು ಅದೊಂದು ತನಿಖೆ ಇಲ್ಲ ಇಲ್ಲಿರೋಂತಹ ಕೆ ಜಿಪ್ಪು ಎ ಸಿ ಇರ್ಬೋದು ಕೋಲಾರ ಎ ಸಿ ಇರ್ಬೋದು ನಮ್ಮ ಬೆಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಿಬ್ಬಂದಿ ಪ್ರಾಮಾಣಿಕರು ನಾವು ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ ಕೆಬನ್ನು ಮಾರಾಟ ಮಾಡಿದ್ರೂ ಪರವಾಗಿಲ್ಲ ಅವರು ಭ್ರಷ್ಟ್ರಲ್ಲ ಪ್ರಾಮಾಣಿಕರು ಹಾಂ ಇನ್ಯಾರು ಭ್ರಷ್ಟರು ಕೆ ಬಿ ಅಲ್ಲಿ ಇನ್ಯಾರನ್ನ ಕೇಳಬೇಕು ಬೇಲಿಯೇ ಎದ್ದು ಹೊಲಾಮರೆ ಹಾಂ ಇನ್ನು ಯಾರನ್ನು ನಾವು ಕೇಳಬೇಕು ಬೇಲಿನ ಕೇಳಬೇಕಾ ಹಾಂ ಇಲ್ಲ ಹೊಲಾ ಕೇಳಬೇಕಾ ಯಾರನ್ನು ಕೇಳಬೇಕು ನಾವು ಯಾರನ್ನು ಕೇಳಾದ್ರೂ ಮಟ್ಟಕ್ಕೆ ಬೆಸ್ಕಾಮ್ ಇಲಾಖೆ ಅದು ಇನ್ನು ಇಂಧನ ಸಚಿವ ಜೆ ಜೆ ಜಾರ್ಜ್ ಇದೆ ಅದು ಜೆ ಜೆ ಜಾರ್ಜ್ ಅಲ್ಲ ಭ್ರಷ್ಟಾಚಾರ ಜಾರ್ಜ್ ಆಗ್ಬಿಟ್ಟವ ಹಾಂ ಎಲ್ಲ ಇವತ್ತು ಯಾವ ಮಟ್ಟಕ್ಕಿದೆ ಹೇಳಿದ್ರೆ ಲಕ್ಷ ಲಕ್ಷ ಸಂಬಳ ಪಡೆಯುವ ಕೆ ಇ ಬಿ ಅಧಿಕಾರಿಗಳು ಅಲ್ಲ ಸ್ವಾಮಿ ಮಳೆ ಬರ್ತಾ ಇದೆ ಮಳೆ ಬಂದು ಏನೋ ತಂತಿಗೆ ಬಿದ್ದೋಗ್ತಾ ಇದೆ ಆ ಮರ ಅದ್ರ ಮೇಲೆ ಹೋಗಿದೆ ತೆಗಿ ಅಂತ ಹೇಳಿದ್ರೆ ಹಣ ಕೊಡಬೇಕಂತೆ ಕಂಬಾಚ ಬದಲಾವಣೆ ಮಾಡಿದ್ರು ಹಣ ಕೊಡಬೇಕಂತೆ ಲೈನ್ ಮೇಲಿರೋಂಥ ಕಂಬ ತೆಗೀದೋ ಏನೋ ಮರ ತೆಗಿಬೇಕಾದ್ರೂ ಇದಕ್ಕೂ ಏನೋ ಹಣ ಕೊಡಬೇಕಂತೆ ಪ್ರತಿಯೊಂದಕ್ಕೂ ರೈತನೇ ಹಣ ಕೊಡಬೇಕಾದ್ರೆ ಇವ್ರಿಗೆ ಯಾಕೆ ಕೆ ಇ ಬಿ ಕೆಲಸ ಬೇಕು ಯಾಕೆ ಗೌರ್ಮೆಂಟ್ ಡ್ಯೂಟಿ ಬೇಕು ನಾವು ಯಾಕೆ ಅವ್ರಿಗೆ ತೆರಿಗೆ ಹಣದಲ್ಲಿ ಸಂಬಳ ಕೊಡಬೇಕು ಖಾಸಗೀಕರಣ ಮಾಡಿಬಿಡ್ಲಿ ಬಿಡಿ ಇನ್ನು ಅವ್ರು ಯಾರೇ ತುಮಕೂರು ಎಲೆಕ್ಟ್ರಾನಿಕಲ್ ಅಂಗಡಿ ಒಂದು ಕೊಟ್ಟಿದ್ದಾರೆ ಅಂತ ಕೋಲಾರ ಜಿಲ್ಲಾದ್ಯಂತ ಮಾಮೂಲಿ ಆಗೋ ತಂತೆಗಳಿರ್ಬಿಟ್ಟು ಎಳೆಯೋದು ಅವನು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆಸ್ತಾನಂದರೆ ಅದನ್ನು ಕೇಳೋ ಮಟ್ಟಕ್ಕೆ ಇಲ್ಲ ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂದರೆ ನಾವು ಕೊಳವೆ ಬಾವಿ ಮಾಡಿ ಕೃಷಿ ಮಾಡಬೇಕಂದ್ರೆ ಹತ್ತು ಲಕ್ಷ ರೂಪಾಯಿ ಬೇಕು ಕಂಬ ತಂತಿ ಹಾಕೋದಕ್ಕೆ ಇವರು ಎ ಸಿ ಕಚೇರಿಯಲ್ಲಿ ಕುಳ್ಕೊಂಡು ಬರೋ ಅಂಥ ಟಿ ಸಿಗಳನ್ನ ಆಯಿಲ್ಗಳನ್ನ ಕಂಬಿಗಳನ್ನ ಹಳೇದನ್ನೆಲ್ಲ ಕೋಟಿ ಕೋಟಿಗೆ ಮಾರಾಕ್ತಾವ್ರಿ ರಾತ್ರೋ ರಾತ್ರಿ ಅದನ್ನು ಅದನ್ನು ಕೇಳೋರೇ ಗತಿ ಇಲ್ದ್ರೆ ಆಗ್ಬಿಟ್ಟೈತಿ ಕೆ ಇ ಬಿ ಇಲಾಖೆ ಈಕ್ವಲ್ ಟು ಭ್ರಷ್ಟಾಚಾರ ಇಲಾಖೆ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಅಂತೇಳಿದ್ರೆ ಅವರು ಆ ಮಣ್ಣು ಕೂಡ ತಿನ್ನಲ್ಲ ಸಗಣಿ ಕೂಡ ಬಾಯಕ್ಕೆ ತಿನ್ನಾಗ ಸಗಣಿ ತಿಂದರೂ ಬೇರೆ ಇನ್ನು ಬೇರೆ ಬೇರೆ ಏನೋ ತಿನ್ನೋ ಮಟ್ಟಕ್ಕೆ ಕೆ ಇ ಬಿ ಇಲಾಖೆ ಹದಗೆಟ್ಬಿಟ್ಟೈತೆ ಅದರ ಜೊತೆಗೆ ಇವತ್ತು ಪಾಪ ನಮ್ಮ ಮುಳುಬಾಗಿಲು ನಿವಾಸಿ ಅವರು ಬಿಲ್ ಕಟ್ಟಿದ್ದಾರೆ ಕೆ ಬಿ ಬಿಲ್ ಕಟ್ಟಿದ್ದಾರೆ ಇವಾಗ ನಾಲ್ಕು ಸಾವಿರದ ನಲ್ವತ್ನಾಲ್ಕು ಸಾವಿರದ ಆರುನೂರ ಹತ್ತು ರೂಪಾಯಿ ಕಟ್ಟಿದ್ದಾರೆ ಏನೋ ಬ್ಯಾಲೆನ್ಸ್ ಇದೆ ಅಂತ ಕಟ್ಟಿದ್ದಾರೆ ಸಂಬಂಧಪಟ್ಟ ಕೆ ಇ ಬಿ ಅವ್ರನ್ನ ಕೇಳಿದ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ ಅವ್ರು ಯಾರೋ ಮೊಬೈಲ್ ಅಂಗಡಿಯವ್ರನ್ನ ಲಿಂಕ್ ಮಾಡ್ಕೊಂಡಿದಾರಂತೆ ಕೆ ಇ ಬಿ ಅವರು ಅವರು ಸಾವಿರ ರೂಪಾಯಿ ಬಿಲ್ ಬಂದರೆ ಐನೂರು ರೂಪಾಯಿ ಕಟ್ಟೋದಂತೆ ಐನೂರು ರೂಪಾಯಿ ಡಿಸ್ಕೌಂಟ್ ಹೇಳಿದ್ರೆ ಅದು ಕಟ್ಟಿಲ್ಲ ಅದು ಅಮೌಂಟ್ ಇವತ್ತು ಬಂದಿದೆ ಕಟ್ಟಬೇಕು ಅಲ್ಲ ಸ್ವಾಮಿ ನಿಮ್ಮ ಇಲಾಖೆಯ ಭ್ರಷ್ಟ ಅಧಿಕಾರಿಗಳು ತಿಂದು ತೇಗಿರೋದಕ್ಕೆ ಅವರು ಮಾಡೊ ಆರೋ ಇದು ಭ್ರಷ್ಟಾಚಾರಕ್ಕೆ ನಮ್ಮ ರೈತರು ಯಾಕೆ ಕಟ್ಟಬೇಕು ನಾವು ಕೋಲಾರ ಜಿಲ್ಲೆಯ ಎರಡೂ ಜಿಲ್ಲೆ ಅಂದರೆ ಕೆ ಜಿ ಅಪ್ಪು ಮತ್ತು ಕೋಲಾರ ಎಸ್ ಸಿಗಳಿಗೆ ನಾವು ಮನವಿ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ ನಿಮ್ಮ ಇಲಾಖೆಯಲ್ಲಿರುವ ಎಗ್ಗಣಗಳು ಭ್ರಷ್ಟಾಚಾರ ಎಗ್ಗಣಗಳು ಯಾವ ರೀತಿ ಓಡಾಡ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಕೆ ಬಿ ಅಲ್ಲಿ ಗುಂಪುಗಾರಿಕೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ ಹಾಂ ಗುಂಪುಗಾರಿಕೆ ಆ ಬಂಗಾರಪೇಟೆಯಲ್ಲಿ ನೋಡಿದ್ವಿ ಯಾರೋ ಒಬ್ಬ ಅಧಿಕಾರಿ ಹಿರಿಯ ಅಧಿಕಾರನ ಸಿಕ್ಕಸಾಕಿ ಅವನೇ ಬಯಕ್ಕೆ ಬಿದ್ದೋಗಿದ್ದಾನಂತೆ ಅವನೇ ಸಿಕ್ಕಾಕ್ಕೊಂಡು ಅವನೇ ಅಮಾನತಾಗಿದ್ದಾನಂತೆ ಇನ್ನೆಷ್ಟರ ಮಟ್ಟಿಗೆ ಕೆಇ ಬಿ ಹದಿಗಟ್ಟೈತೆ ಕಂಬ ಬದಲಾವಣೆ ಮಾಡೋಕ್ಕೂ ದುಡ್ಡು ಇಲ್ಲಿ ಬಿಲ್ ಕಟ್ಟಾವಾಗೂ ದುಡ್ಡು ತಿಂದು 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 ಅವರ ಪಾನ ಮರ್ಯಾದೆಲ್ಲ ತೆಗೆದು ಕೆ ಇ ಬಿನ ಇವತ್ತು ಬೀದಿಗಿಟ್ಟಿದ್ದಾರೆ ನಾವು ಕೇಳ್ತಾರ್ದಂಗೆ ಗೊತ್ತಾ ನೀವು ಯಾರನ್ನ ನೇಮಕ ಮಾಡಿ ಮೊಬೈಲ್ ಅಂಗಡಿ ನೇಮಕ ಮಾಡಿಕೊಂಡ್ರೋ ನಿಮ್ಮ ಇ ಬಿ ಅವ್ರು ನೇಮಕ ಮಾಡಿಕೊಂಡ್ರೋ ನಿಮ್ಮ ಅಧಿಕಾರಿಗಳು ತಿಂದಿದ್ರೋ ನಮಗೆ ಬೇಕಾಗಿಲ್ಲ ನಾವು ನಲ್ವತ್ನಾಲ್ಕು ಸಾವಿರದ ಆರುನೂರ ಹತ್ತು ರೂಪಾಯಿ ಏನು ಬಂದರೆ ಅದು ಅಮೌಂಟ್ ಕಟ್ಟಲ್ಲ ನೀವು ಅಮೌಂಟ್ ಕಟ್ಟಬೇಕಾದ್ರೆ ಅವನು ಯಾವ ಮೊದಲಿದ್ದನ್ನೋ ಆ ಅಧಿಕಾರಿಗೆ ತಗೊಂಬನ್ನಿ ಇವಾಗಲೇ ಮತ್ತೆ ಸಸ್ಪೆಂಡ್ ಆಗಿ ಮತ್ತೆ ಬಂದಿದ್ದಾರಂತೆ ಕ ನಾವು ಮುಳುಬಾಗ್ಲು ಕೆ ಇ ಬಿಗೆ ಅದನ್ನು ಈ ಕೂಡಲೇ ತನಿಖೆ ಮಾಡಬೇಕು ಮತ್ತು ಏನು ಇಂಧನ ಸಚಿವರಾದ ಜೆ ಎ ಜಾರ್ಜ್ ಅವರು ಭ್ರಷ್ಟಾಚಾರ್ಯ ಜಾರ್ಜ್ ಅವರೇ ಕೋಲಾರ ಜಿಲ್ಲೆಯ ಕೆ ಇ ಬಿ ತೇಲಿಗೆ ಹಗರಣವನ್ನು ಮೀರಿಸುವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತಾ ಇದೆ ಹಳೆ ಕಂಬಿ ಹಳೆ ತಂತಿ ಹಳೆ ಕಬ್ಬಿಣ ಹಾಂ ಆಯಿಲು ಟಿ ಸಿ ರಾತ್ರಿ ಮಾರಾಕ್ಬಿಟ್ಟು ಹಿರಿಯ ಅಧಿಕಾರಿಯಿಂದ ಕಿರಿಯ ಅಧಿಕಾರಿಗಳನ್ನ ಅದನ್ನು ಹಂಚ್ಕೊಂಡು ತಿಂದು ರೈತರ ಮಣ್ಣನ್ನು ತಿಂತಾಯಿದ್ದಾರೆ ರೈತರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಈ ಎಲ್ಲ ಭ್ರಷ್ಟಾಚಾರವನ್ನು ತನಿಖೆ ಮಾಡಿ ಇಂಧನ ಸಚಿವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರನ್ನು ಮಂಪುರ ಪರೀಕ್ಷೆಗೆ ಒಳಪಡಿಸುವ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಎಲ್ಲ ಅಧಿಕಾರಿಗಳನ್ನು ಮಂಪುರು ಪರೀಕ್ಷೆಗೆ ಒಳಪಡಿಸಿ ಈ ಮೀ ಏನು ಕರೆಂಟ್ ಬಿಲ್ಲು ದಂಧೆ ಮತ್ತು ಟಿ ಸಿ ಆಯಿಲ್ ದಂಧೆ ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ ಶೀಘ್ರದಲ್ಲಿಯೇ ಜಾನುವಾರುಗಳು ಮತ್ತು ನಷ್ಟ ಬೆಳೆ ಸಮೇತ ಎರಡೂ ಕೆಇ ಬಿ ಕಚೇರಿಗಳು ಮುತ್ತಿಗೆ ಹಾಕುವ ಮೂಲಕ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಕೋಲಾರ ಜಿಲ್ಲೆಯ ಪ್ರಾಮಾಣಿಕ ಅಧಿಕಾರಿಗಳಂತೂ ಹೇಳಿಕೊಂಡು ಭ್ರಷ್ಟಾಚಾರವನ್ನು ಮಾಡುತ್ತಿರುವ ಎರಡೂ ಕೆ ಇ ಬಿಯ ಎಸ್ ಸಿಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದೆ